ಚಾಮರಾಜಪೇಟೆಯಲ್ಲಿ ಹಸುವಿನ ಕೆಚ್ಚಲು ಕೊಯ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರದ ವಿರುದ್ಧ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ವಾಗ್ದಾಳಿ ನಡೆಸಿದ್ದಾರೆ. ಎಲ್ಲ ಕ್ರಿಮಿನಲ್ಸ್ಗಳಿಗೆ ಕಾಂಗ್ರೆಸ್ ಸರ್ಕಾರ ಸ್ವರ್ಗವಾಗಿ ಪರಿಣಮಿಸಿದೆ. ಇನ್ನು ಕಾಂಗ್ರೆಸ್ ಸರ್ಕಾರ ಬಂದಾಗ ಅಲ್ಪಸಂಖ್ಯಾತರ ತುಷ್ಟೀಕರಣ ಆಗುತ್ತೆ. ಈ ಬಗ್ಗೆ ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ವಾಗ್ದಾಳಿ ನಡೆಸಿದ್ದಾರೆ. ಇನ್ನು ಏನಾಗ್ತಿದೆ ಕಾಂಗ್ರೆಸ್ ಸರ್ಕಾರದಲ್ಲಿ? ಕೇಸ್ ಹಿಂಪಡೆದ ಹಿನ್ನೆಲೆಯಲ್ಲಿ ಸಮಾಜ ದ್ರೋಹಿ ಶಕ್ತಿಗಳಿಗೆ ಬಲ ಸಿಕ್ಕಂತಾಗ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ವಿರೋಧೆ ನಮ್ಮನ್ನ ರಕ್ಷಿಸಲು ಎಂಬ ಧೈರ್ಯ ಅಂತಹ ಶಕ್ತಿಗಳಿಗೆ ಬರ್ತಾ ಇದೆ. ಆ ಪರಿಣಾಮ ಈ ರೀತಿಯ ಪ್ರಕರಣಗಳು ನಡೀತಾ ಇದ್ದಾವೆ, ಜಾಸ್ತಿ ಆಗ್ತಿದ್ದೇವೆ ಅಂತ ಜೋಶಿ ಕಿಡಿಕಾರಿದ್ದಾರೆ.
ನೋಡ್ರಿ, ಇದು ಕಾಂಗ್ರೆಸ್ ಸರ್ಕಾರ ಬಂದಾಗ ಸಮಾಜ ವಿದ್ರೋಹಿ ಶಕ್ತಿಗಳಿಗೆ, ಮತಾಂಧ ಶಕ್ತಿಗಳಿಗೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಶಕ್ತಿ ಬರ್ತದೆ. ಯಾಕಂದ್ರೆ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಬಂದಾಗೆಲ್ಲ ಈಗ ನೀವು PFI ಇದ್ದು ಇವ್ರದ್ದೆಲ್ಲ ಕೇಸ್ಗಳನ್ನು ಹಿಂತಕೊಳ್ತೀರಿ. ಆನಂತರ ಹುಬ್ಬಳ್ಳಿಯಲ್ಲಿ ಇಷ್ಟು ದೊಡ್ಡ ಗಲಭೆ ಆಗ್ತದೆ, ಪೊಲೀಸ್ ಸ್ಟೇಷನ್ ಸುಡ್ಲಿಕ್ಕೆ ಹೋಗ್ತಾರೆ, ಅವ್ರ ಕೇಸ್ ಹಿಂತಕೋತಾರೆ. ಹೀಗಾಗಿ ಸಮಾಜ ವಿದ್ರೋಹಿ ಶಕ್ತಿಗಳಿಗೆ ಏನು ಅನ್ನಿಸ್ತಾ ಇದೆ ಅಂದ್ರೆ, ಈ ಸರ್ಕಾರ ಇರೋದು ನಮ್ಮಂಥ ಸಮಾಜ ವಿದ್ರೋಹಿ ಕ್ರಿಮಿನಲ್ಗಳನ್ನು ರಕ್ಷಿಸಲಿಕ್ಕೆ ಅನ್ನುವಂಥ ಧೈರ್ಯ ಬಂದಿದೆ. ಅದರ ಪರಿಣಾಮವಾಗಿ ಈ ರೀತಿಯಾದಂಥ ಕೃತ್ಯಗಳು ನಡೀತಾ ಇರ್ತಾವೆ. ಸರ್ಕಾರ ಗಟ್ಟಿಯಾಗಿದ್ದರೆ ಈ ರೀತಿ ಮಾಡೋಕ್ಕೆ ಹೋಗೋದಿಲ್ಲ. ಸರ್ಕಾರದ ಇದು ಸಂಪೂರ್ಣ ವೈಫಲ್ಯ. ಇದು ಬೆಂಗಳೂರಂಥ ಊರಾಗ ಈ ರೀತಿ ಘಟನೆಗಳು ನಡೀತಾವಂತಂದ್ರೆ, ಮತ್ತು ಅತ್ಯಂತ ಅಮಾಯಕ ಮೂಕ ಪ್ರಾಣಿಗಳನ್ನು ಈ ರೀತಿಯಾಗಿ ಅವುಗಳ ಕೆಚ್ಚಲನ್ನು ಕತ್ತರಿಸಿ ಅವಕ್ಕೆ ಹಿಂಸೆ ಆಗುವಂಥ ಮಾಡ್ತಾರೆ. ಮತ್ತು ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸೋದಿಲ್ಲ. ಮತ್ತು ವಿರೋಧ ಇದರ ಬಗ್ಗೆ ಹೋರಾಟ ಮಾಡಿದರೆ ಇದು ರಾಜಕೀಯ ಪ್ರೇರಿತ ಅಂತ ಮುಖ್ಯಮಂತ್ರಿಗಳು ಅತ್ಯಂತ ಅಸಡ್ಡೆಯಿಂದ ಮಾತಾಡ್ತಾರೆ. ಹಿಂಗಾದ್ರೆ ಜನರ ಬದುಕು ಹೆಂಗೆ ಅಂತ ಅನ್ನೋದನ್ನು ವಿಚಾರ ಮಾಡಬೇಕು. ಎಲ್ಲ ಕ್ರಿಮಿನಲ್ಗಳಿಗೂ ಒಂದು ರೀತಿ ಸ್ವರ್ಗ ಆಗಿರುತ್ತೆ ಕಾಂಗ್ರೆಸ್ ಸರ್ಕಾರ.
ಸರ್, ಈಗ ಒಬ್ಬನ ಅರೆಸ್ಟ್ ಮಾಡಿದ್ದಾರೆ ಸರ್, ಸೈಯದ್ ಅಂತ ಹೇಳಿ. ಕುಡಿದ ಮತ್ತಿನಲ್ಲಿ ಮಾಡ್ಯಾನ ಅಂತ ಹೇಳ್ತಾರೆ ಸರ್. ರಾತ್ರಿ 3:30 ಗಂಟೆಗೆ ಆಗಿರತಕ್ಕಂಥದ್ದು ಘಟನೆ. ಆ ಟೈಮ್ನಾಗ ಎಲ್ಲಿ ಬಾರು?
ನೋಡ್ರಿ, ಕುಡಿದ ಮತ್ನ್ಯಾಗ ಮರ್ಡರ್ ಮಾಡಿದ್ರೆ ಬಿಡ್ತಾರಂತನ? ಕುಡಿದ ಮತ್ನ್ಯಾಗ ಈಗ ಇವ್ರು ಯಾರು ಆ ರೀತಿ ಕುಡಿದ ಮತ್ನ್ಯಾಗ ಮಾಡ್ಯಾನಂತ ಹೇಳಿದಾರಲ್ಲ, ಅವ್ರ ಅಧಿಕಾರಿಗಳಿರಲಿ ರಾಜಕಾರಣಿಗಳಿರಲಿ, ಅವ್ರ ಮನೆಯೊಳಗೆ ಯಾರನ್ನಾರ ಹೋಗಿ ಕುಡಿದ ಮತ್ನ್ಯಾಗ ಮರ್ಡರ್ ಮಾಡಿದ್ರೆ ಬಿಡ್ತಾರಂತನ? ಏನು ನಾನ್ಸೆನ್ಸ್ ಮಾತಾಡ್ತಾರೆ ಅಂದ್ರೆ ಕುಡ್ದಾಗ ಏನು ಬೇಕಾದ್ ಮಾಡ್ಬೋದನ?
ಅದು ಸಹ ಜಮೀರ್ ಅಹಮದ್ ಕ್ಷೇತ್ರದಾಗ ಸರ್.
ಅದ
ನಾನು ಮೂರು ಹಸು ಕೊಡಿಸ್ತೀನಿ, ದೊಡ್ಡ ವಿಷಯ ಅಲ್ಲ.
ಅಂದ್ರೆ ಅದೇ ದೊಡ್ಡ ವಿಷಯ ಅಲ್ಲ ಅಂತಂದ್ರೆ, ಪಾಪ ಇದ್ದ ಹಸುಗಳನ್ನು ಅತ್ಯಂತ ಹಿಂಸೆ ಮಾಡಿ ಅವು ಜೀವನ ಅವು ನರಳುವ ಹಿಂಸೆಯಿಂದ ನರಳುವಂತೆ ಮಾಡಿ ಆನಂತರ ನಾವು ಹೊಸದು ಕೊಡಿಸ್ತೀನಿ ಅಂತಂದ್ರೆ ಏನು ಮಾತಾಡ್ತಾರೆ ರೀ? ಜಮೀರ್ ಗಿಮೀರ್ಗೆ ಏನ್ರಿ ಬುದ್ಧಿ ಅದ ಇವ್ರಿಗೆ?